ಇಳಕಲ್ ನಗರದಲ್ಲಿ ವಾಟರ್ ಟ್ಯಾಂಕ್ ಸ್ಥಳ ಪರಿಶೀಲನೆ ಮಾಡಿದ ಜಿಲ್ಲಾ ತನಿಖಾ ತಂಡ. ಇಳಕಲ್ ನಗರದ ಕೆಇಬಿ ಹತ್ತಿರದ ನೀರಿನ ಟ್ಯಾಂಕ್ ದುಸ್ಥಿತಿಗೆ ಬಂದ ಕಾರಣ ಅಲ್ಲಿರುವ ನೀರಿನ ಟ್ಯಾಂಕ್ ನೆಲಸಮಗೊಳಿಸಿ ಅಲ್ಲೇ ಹತ್ತಿರದ ಸರ್ಕಾರಿ ಪ್ರೌಢಶಾಲೆಯ ಸ್ಥಳದಲ್ಲಿ ಹೊಸ ನೀರಿನ ಟ್ಯಾಂಕ್ ನಿರ್ಮಾಣ ಮಾಡಲು ಆಗಿನ ಶಾಸಕರು ಆದ ದೊಡ್ಡನಗೌಡ ಪಾಟೀಲ್ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿ ಕಾಮಗಾರಿ ಪ್ರಾರಂಭಿಸಿದ್ರು. ಈಗಾಗಲೇ ಎಪ್ಪತ್ತು ಲಕ್ಷ ರೂಪಾಯಿ ಕಾಮಗಾರಿ ಮುಗಿದಿದೆ, ಬಿಲ್ ಸಹ ಪಾಸ್ ಆಗಿದೆ. ನಂತರದ ದಿನದಲ್ಲಿ ಕ್ರೀಡಾ ಇಲಾಖೆಯಿಂದ ಕಾಮಗಾರಿ ನಿಲ್ಲಿಸಲು ಸಂಬಂಧಪಟ್ಟ ಇಲಾಖೆಗೆ ಪತ್ರ ಬರೆದಿದ್ದಾರೆ. ಕಾಮಗಾರಿ ಸ್ಥಗಿತಗೊಳಿಸಲಾಗಿದೆ. ಕಾಮಗಾರಿಯನ್ನ ತಡೆಯಬಾರದೆಂದು ಬಿಜೆಪಿಯ ನಗರಸಭೆ ಸದಸ್ಯರು ಹಾಗೂ ಸಾರ್ವಜನಿಕರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಜಿಲ್ಲಾಧಿಕಾರಿಗಳು ತಂಡ ರಚನೆ ಮಾಡಿ ಸ್ಥಳಕ್ಕೆ ಭೇಟಿ ಕೊಟ್ಟು ವರದಿ ಸಲ್ಲಿಸಲು ಸೂಚನೆ ಕೊಟ್ಟಿದ್ದಾರೆ. ಈ ಹಿನ್ನೆಲೆ ತನಿಖಾ ತಂಡದ ಎಲ್ಲ ಅಧಿಕಾರಿಗಳು ಇಂದು ಸ್ಥಳ ವೀಕ್ಷಣೆ ನಡೆಸಲು ಇಳಕಲ್ ನಗರಕ್ಕೆ ಆಗಮಿಸಿದ್ರು. ಈ ಸಮಯದಲ್ಲಿ ಬಿಜೆಪಿಯ ನಗರಸಭೆ ಸದಸ್ಯರು, ಕಾಂಗ್ರೆಸ್ ನಗರಸಭೆ ಸದಸ್ಯರು ಹಾಗೂ ಸಾರ್ವಜನಿಕರು ತಮ್ಮ ತಮ್ಮ ಹೇಳಿಕೆಯನ್ನ ಹೇಳಿದ್ದಾರೆ. ತದನಂತರ ತನಿಖಾಧಿಕಾರಿಗಳು ಮಾಧ್ಯಮದವರ ಜೊತೆ ಮಾತನಾಡಿ ಎಲ್ಲರ ಜೊತೆ ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ನಾವು ಸಂಬಂಧಿಸಿದ ಎಲ್ಲ ಇಲಾಖೆಯ ಅಧಿಕಾರಿಗಳ ವರದಿ ತರಿಸಿಕೊಂಡು ಪರಿಶೀಲಿಸಿದ ನಂತರ ಜಿಲ್ಲಾಧಿಕಾರಿಗಳಿಗೆ ವರದಿ ಸಲ್ಲಿಸುವುದಾಗಿ ಹೇಳಿದ್ದಾರೆ.
ಸರ, ಇಲ್ಲಿ ಹಂಗೇನ ಕ್ರೀಡಾಂಗಣ ನಮ್ಗೆ ಕೊಟ್ಟಿ ಇತ್ತು ಅಂದ್ರೆ ನಾವ್ ಯಾರು ಮಾಡ್ತಿಲ್ಲ. ನಮ್ಗೆ ಯಾಕಂದ್ರೆ ಸರ್ಕಾರ ದುಡ್ಡು, ಹೌದು, ಸರ್ಕಾರ ದುಡ್ಡು. ಇದಕ್ಕ ಕ್ರೀಡಾಂಗಣಕ್ಕ ಏನು ಸಂಬಂಧ ಇಲ್ಲ ಸರ್. ಆರು ಎಕರೆ ಬೇಕಾದ್ರೆ ಸಿಗುತ್ತಾ. ಇದು ಟೋಟಲ್ ಇಪ್ಪತ್ತೆರಡು ಎಕರೆ ಹದಿನೈದು ಗುಂಟೆ ಜಮೀನು ಸರ್. ಇಪ್ಪತ್ತೆರಡು ಎಕರೆ ಹದಿನೈದು ಗುಂಟೆ ಸರ್ ಟೋಟ್ಲು. ಈಗ ಇದೆಲ್ಲ ಈಗ ನಾವು ಮಾಡುವಂಥ ಕೆಲಸ ನೀರಂದ್ರ ಹದಿನೆಂಟು ವಾರ್ಡ್ಗೆ ಸಪ್ಲೈ ಆಗುತ್ತೆ ಸರ್. ಇಡೀ ಇಳಕಲ್ಗೆ ಓಲ್ಡ್ ಇಡೀ ಇಳಕಲ್ ಹದಿನೆಂಟು ವಾರ್ಡ್, ಜೋಶಿಗಲ್ಲಿ ಮತ್ತು ಬಸವನಗರ ಬಿಟ್ಟು ಕೇಸಿ ಇಷ್ಟೆಲ್ಲ ನೀರು, ಇಷ್ಟೆಲ್ಲ ತ್ರಾಸ ಇದ್ದು ಸಹಿತ ಮತ್ತೆ ಇದನ್ನ ಬಂದ್ ಮಾಡ್ ಬಂದ್ ಮಾಡ್ಸಿರಲ್ಲ ಯಾವ?
ಆಮೇಲೆ ಕ್ರೀಡಾಂಗಣ ಇಲಾಖೆಗಂತ ಕೊಟ್ಟಿದ್ದಂತ ಐತ್ ಸರ್. ಕ್ರೀಡಾಂಗಣ ಇಲಾಖೆಗೆ ನಮ್ಮ ಕಮಿಷನರು ನಗರಸಭೆದವ್ರು ಕೊಟ್ಟಾರ. ಅದನ್ನ ಪ್ರಿನ್ಸಿಪಾಲ್ರಿಗೆ ಬಿಟ್ಟು ಕೊಡಕ್ ಏನ್ ಅಧಿಕಾರ ಇರ್ತನ್ ಸರ್?
ಇಲ್ಲ, ಹಂಗಲ್ರಿ. ಈಗ ಅದು ಆಸ್ತಿ ಏನೈತಲ್ರಿ, ನಗರಸಭೆ ಹೆಸರಲ್ಲಿ ಐತಿ ಟೋಟಲ್ ಇಪ್ಪತ್ತೆರಡು ಎಕರೆ ಹದಿನೈದು ಗುಂಟೆ.
ಆ ನಗರಸಭೆ ಸರ್, ನೀವು ತೆರವುಗೊಳಿಸಿ ಅಂತ ಲೆಟರ್ ಕೊಟ್ರಿ ಅಲ್ಲ,
ಅದನ್ನು ನಾವು ಕಾಲೇಜ್ಗೆ ಕೊಟ್ಟ ಕೊಟ್ಟಂತದ್ರಿ ಅದು. ಆದ್ರೆ ಈಗಲೂ ನೀವು ಉತ್ತಾರ ತೆಗೆದು ನೋಡ್ರಿ, ನಿಮ್ಗೆ ಪ್ರೆಸಿಡೆಂಟ್ ಮುನ್ಸಿಪಲ್ ಅಂತಾನೆ ಬರುತ್ತೆ ನೋಡ್ರಿ. ಇಪ್ಪತ್ತೆರಡು ಎಕರೆ ಪ್ರೆಸಿಡೆಂಟ್ ಮುನ್ಸಿಪಲ್ ಅಂತಾನೆ ಬರುತ್ತೆ. ಆದ್ರೆ ಇದು ಶಾಲಾ ಕೊಟ್ಟಿದ್ದೈತೆ. ಆದ್ರೆ ಇದು ಕೇವಲ ಅವ್ರು ಏನ್ ಮಾಡ್ಯಾರಿ, ಕಾಲೇಜ್ ಕಡೆಯಿಂದ ಬಿಡಿಸ್ಕೊಂಡಾರ. ಆರು ಎಕರೆ ನಮ್ಮ ಕ್ರೀಡಾಂಗಣಕ್ಕೆ ಬೇಕಂತ ಠರಾವ್ ತಗೊಂಡಾರ.
ಯಾರವ್ರು
ಆದ್ರ ಠರಾವ್ ಅದು ಅದು ನಗರಸಭೆದ ಅವಶ್ಯಕತೆ ಐತ್ರಿ. ಇದು ಒಂದೇ ತಗೊಳಕ್ ಬರೋದಿಲ್ಲ ಅವ್ರಿಗೆ. ಆದ್ರೆ ತಗೊಂಡ್ರೆ ತಪ್ಪಿಲ್ಲ, ಕ್ರೀಡಾಂಗಣ ಮಾಡ್ತಾರಲ್ಲ ಮಾಡ್ಲಿ, ನಮ್ದೇನ್ ತಪ್ಪಿಲ್ಲ. ಇದು ಆರು ಎಕರೆ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ sir.
High tension.
High tension wire ಒಂದು One ten wire high tension ಕುಷ್ಟಗಿಯಿಂದ ಇಲ್ಲಿ ಇಲ್ಲಿ ಇದಕ್ಕೆ ಬಂದೈತೆ ರೀ, ಒಂದು ಹುನಗುಂದಿಂದ ಇಲ್ಲಿ ಬಂದೈತೆ, ಒಂದು ಆಫೀಸಿಗೆ ಹೋಗುತ್ತೆ ರೀ, ಆಫೀಸಿಗೆ ಹೋಗುತ್ತೆ.
ಸೋಲಾರ್ ಸೋಲಾರ್ದು ಒಂದು ಸೋಲಾರ್
ಅಲ್ಲಿದೆ ನೋಡಿ ಸರ್, ಆ ಸ್ಕೂಲ್ ಐತಲ್ಲ, ಅಲ್ಲಿ ಕಟ್ಟಡ ಐತಲ್ಲ, ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಹೆಂಡ್ರಿ ಇದು. ನಾಳೆ ಇಲ್ಲಿ ಹೈವೇ ಆಗತೈತೆ, ಹೈವೇ ಆದರೂ ಕೂಡ ನಾವು ಸ್ವಲ್ಪ ಜಾಗ ಬಿಟ್ಟು ಮಾಡ್ಕೊಂಡ್ವಿ, ಎಂಡಿಂಗ್ ಮಾಡ್ಕೊಂಡ್ವಿ, ಪೂರಾ ತುದಿ ಲಾಸ್ಟ್ ಮೂಲಿ ಒಳಗೆ ಮಾಡ್ಕೊಂಡ್ವಿ.
ಮೂಲಿ
ಕೇವಲ ಒಂದು ಗುಂಟೆ ಮಾತ್ರ ಹೋಗಕ್ಕೆ ಸಾಧ್ಯ ಐತಿ, ಒಂದು ಗುಂಟೆಕ್ಕಿಂತ ಹೆಚ್ಚು ಹೋಗೋದಿಲ್ಲ. ಅದರಿಂದ ಒಂದು ಗುಂಟೆ ಸಂಬಂಧ ನಾವು ಕ್ರೀಡಾಂಗಣ ಕಟ್ಟಕ್ಕೆ ಬೇಡ, ಒಂದು ಗುಂಟೆ ಸೈಡ್ ಮಾಡ್ಕೊಂಡು ಕಟ್ಕೊಳ್ಳಿ, ರೌಂಡಾಗಿ ಮಾಡಕ್ಕೆ ನಮ್ದೇನು ಅಭ್ಯಂತರ ಇಲ್ಲ. ಆದ್ರೆ ಇಪ್ಪತ್ತೆರಡು ಹೆಚ್ಚು ಕಡಿಮೆ ಇಪ್ಪತ್ತು ಡಿವಿಷನಿಗೆ ನೀರಿನ ತೊಂದರೆ ಆಗತ್ತೈತಿ. ಇವತ್ತು ನಮ್ಮಲ್ಲೇ ಈ ಕಡೆ ಈ ಡಿವಿಷನ್ಗೆ ಏನೈತಿ ಅಲ್ರಿ, ಈ ನೀರಿನ ಟ್ಯಾಂಕಿಂದ ನೀರು ಬರ್ತಿತ್ತಲ್ಲ, ಎಲ್ಲ ನೈಕಾರ ಜನ ಇರುವಂಥವ್ರು. ಇವತ್ತು ಏನು ಮಾಡ್ತಾರೆ ಅಂದ್ರೆ ಬೆಳಗ್ಗೆ ನಾಲ್ಕು ಗಂಟೆ ತನಕ ಯಾವಾಗ ನೀರು ಬರ್ತೋ ಗೊತ್ತಿಲ್ಲ, ಪರಿಸ್ಥಿತಿ ಹಂಗಾಗೈತಿ.
ಒಂದು ಎರಡು ಗಂಟೆಗೆ ಬರ್ತಾರೆ ರಾತ್ರಿ.
ಒಂದು ಗಂಟೆ ಬರುತ್ತಾ, ಎರಡು ಗಂಟೆ ಬರುತ್ತಾ, ಅಲ್ಲಿ ತನಕ ಎದ್ದು ನಿಂತು ನೀರು ತುಂಬ್ಕೊಂತಾರ. ಬೆಳಗ್ಗೆ ದುಡಿಯಕ್ಕೆ ಹೋಗ್ಬೇಕಾದ್ರೆ, ಮಗಕ್ಕೆ ನೇಯಕ್ಕೆ ಹೋಗ್ಬೇಕಾದ್ರೆ ಟೈಮ್ ಮಲ್ಕೊಂಡಿರ್ತಾರೆ. ಆ ಟೈಮ್ದಾಗ ಎಷ್ಟು ತೊಂದರೆ ಆಗೈತಿ. ಅದಕ್ಕೆ ಇದು ಪೂರ ಮೂಲೆಯಲ್ಲೇ ಸರ್, ತೊಂದರೆ ಇಲ್ಲ. ಕ್ರೀಡಾಂಗಣ ಮಾಡಲಿ, ನಮ್ಗೆ ಖುಷಿ ಐತಿ. ಕ್ರೀಡಾಂಗಣಕ್ಕೆ ನಮ್ದೇನು ಅದಕ್ಕೇನು ಅಭ್ಯಂತರ ಇಲ್ಲ. ಆದ್ರೆ ಕ್ರೀಡಾಂಗಣ ಮಾಡಕ್ಕೆ ಇದು ತೊಂದರೆ ಆಗುತ್ತಲ್ರಿ. ಒನ್ ಟೆನ್ ವೈರ್ ಮಧ್ಯದಲ್ಲಿ ಐತಿ ಈ ಕ್ರೀಡಾಂಗಣ. ಆರು ಎಕರೆ ಏನು ಕೊಟ್ರಲ್ಲ, ಮಧ್ಯದಲ್ಲನ ಮೂರು ವೈರ್ ಹೋಗ್ಯಾವ. ಒಂದು ಕುಷ್ಟಗಿಯಿಂದ ಬಂದೈತೆ, ಒಂದು ಹುನಗುಂದಿಂದ ಹೋಗೈತೆ, ಒಂದು ಇದಕ್ಕೆ ಆಫೀಸ್ಗೆ ಹೋಗೈತೆ.
ಅಲ್ಲ, ಒಂದು ಸೋಲಾರ್ದು ಒಂದೂರ ಹತ್ತು ಸರ, ಕುಷ್ಟಗಿಯಿಂದ ಒಂದೂರ ಹತ್ತು ಕೆ ವಿ ಬಂದ್ ಸರ.
ಹಾಂ,
ಇಲ್ಲಿದ್ದ ಇಳಕಲ್ಲಿದ್ದ ಕುಷ್ಟಿ ಇದಕ್ಕೆ ಹುಣುವುದಕ್ಕೆ ಒನ್ ಟೆನ್ ಕೆ ವಿ ಐತೆ. ಹಿಂಗಾಗಿ ನಮ್ಗೆ ತೊಂದರೆ ಸರ್, ನಾವು ನಾವು ಅದನ್ನ ಮಾಡಬೇಡ ಅಂತ ನಾವು ಅನ್ನೋದು ಇಲ್ಲ. ಅವ್ರು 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 ಅವರು ಏನು ಮಾತ್ರ ಮಾಡ್ತಾರೆ.
ಏನು ನಾವು ಮಾಡಲಿ, ಕ್ರೀಡಾಂಗಣ ಮಾಡ್ಕೊಳ್ಳಿ.
ನಮಗೆ ಕುಡಿಯುವಂಥ ನೀರಿನ ಕೆಲಸ ಆದ್ರೆ ಸಾಕು ನಮ್ಗೆ, ನಮ್ದು ಏನು ಮತ್ತೆ ವಿಚಾರ ಇಲ್ಲ.
ಆಲ್ರೆಡಿ ಇದಕ್ಕಾಗಲೇ ಎಪ್ಪತ್ತು ಲಕ್ಷ ರೂಪಾಯಿ ಪೇಮೆಂಟ್ ಆಗೈತೆ.
ಆಮೇಲೆ ಇದು ಮಾಡೋ ಟೈಮಿಗೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಬಂದಿದ್ರು ಗುದ್ಲಿ ಪೂಜೆ. ಆಮೇಲೆ ಅದು ಟೆಸ್ಟಿಂಗ್ ಮಣ್ಣನ್ನು ಒಯ್ದಿದ್ರು. ಒಯ್ದ ಮೇಲೆ ನಾವು ಕೆಲಸ ಸ್ಟಾರ್ಟ್ ಮಾಡೀವಿ ಸರ್.
ಸರ್. ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಚಾಲು ಮಾಡಿದ್ದು ಸರ್, ಹಿಂದೆಲ್ಲೇ ಸ್ಟಾರ್ಟ್ ಆಯ್ತು ಸರ್. ಅದು ಬಿಟ್ಟರೆ ನಂತರ ಮತ್ತೆ ಒಂದು ತಿಂಗಳು ತಿಂಗಳು ಅದು ಮಣ್ಣು ಟೆಸ್ಟ್ ಮಾಡಿ ಅದು ಎಲ್ಲ ಆದ ನಂತರ ಸ್ಟಾ ಸ್ಟಾರ್ಟ್ ಆಯ್ತು ಸರ್. ತಾವಾಗ ಹೇಳ್ಬೇಕಿತ್ತಲ್ಲ, ಸ್ಕೂಲ್ದವ್ರು ಹೇಳ್ಬೇಕಿತ್ತಿಲ್ಲ, ಯಾರು ಆಫೀಸರ್ ಹೇಳ್ಬೇಕಾಗಿತ್ತು, ಯಾರೂ ಹೇಳಿಲ್ಲ.
ಸಂಬಂಧಪಟ್ಟ ಅಧಿಕಾರಿಗಳವ್ರ ಹೇಳ್ಬೇಕು, ನಮ್ಮ ಗಮನಕ್ಕೆ ತರಬೇಕಾಗಿತ್ತು.
ನಮ್ಮ ಸ್ಕೂಲ್ ಪ್ರಿನ್ಸಿಪಾಲ್ ಬಂದಾರಲ್ರಿ,
ಬರಕ್ಕೆ ಹೋಗಿ ಆಗ್ತದೆ ಸರ್.
ಬಂದು ಎಲ್ಲ ಡಿಪಾರ್ಟ್ಮೆಂಟದ್ದು ಅಭಿಪ್ರಾಯ ಕೊಟ್ಟು
ಸರಿ,
ನೋಡ್ರಿ ಸರ್, ಅದನ್ನ
ಇದು ಕೊಡ್ತೀವಿ, ಏನೋ ರಿಪೋರ್ಟ್ ಕೊಡ್ತೀವಿ.
ರಿಪೋರ್ಟ್ ಕೊಡಿ ಸ್ವಲ್ಪ ಆದಷ್ಟು ಮೇಡಮ್ ಅವ್ರಿಗೆ ದೌಡ್ ಕೊಟ್ಟರು ಒಳ್ಳೆ ಪ್ಲೀಸ್ ಸರ್, ಯಾಕಂದ್ರೆ ಭಾಳ ಲೇಟ್ ಆಗೈತೆ ಈಗ.
ಇಲ್ಲ ಇಲ್ಲ
ನಾವು ಆಗಲೇ ಡಿ ಸಿ ಅವ್ರಿಗೆ ಒಂದು ಎರಡರಿಂದ ಮೂರು ಸರಿ ಹೋಗಿ
ಮೂರು ಸಲ
ಎರಡು ತಿಂಗಳ ಸರ್, ಎರಡು ಮೂರು ಸಲ
ಭೇಟಿಯಾಗಿ ಬಂದೀವಿ.
ಕೊಟ್ಟು ಬಂದೀವಿ ನಾವು.
ಅವ್ರು ನಮ್ಗೆ ಹದಿನೈದು ದಿವಸದಿಂದನೇ ಒಂದು ಕಮಿಟಿ ಮಾಡಿವಂತ ಅವತ್ತೇ ಹೇಳಿದ್ರು ನಮ್ಗೆ ಅವರು.
ಭೇಟಿ ಬಂದು.
ಆದ್ರೆ ಈಗ ಲೇಟ್ ಆಗೈತೆ, ಆಗಲಿ ಸರ್, ಇರಲಿ, ತೊಂದರೆ ಇಲ್ಲ,
ಇಲ್ಲ ಇಲ್ಲ ಎರಡು ಇಲ್ಲ ಇಲ್ಲ ಒಂದು ವೀಕು ನಮ್ಮ
ಇಲ್ಲ, ಅದು ಏನಾಗಿತ್ತು ರೀ, ಆರನೇ ತಾರೀಕಿಗೆ ಡೇಟ್ ಫಿಕ್ಸ್ ಮಾಡಿದ್ದೆ ರೀ.
ಆಯ್ತು ಬಿಡ್ರಿ ಸರ್.
ಆಗ್ಲಿ ಬಿಡ್ರಿ, ಆಗೈತಿ ಈಗ, ನಮ್ದೇನು ತೊಂದರೆ ಇಲ್ಲ.
ನಾನು ಬಿ ಇಲ್ಲ, ಬಿಜಾಪುರದಲ್ಲಿರೋದಕ್ಕೆ ಅಲ್ಲೊಂದು ಕನ್ಸ್ಯೂಮರ್ ಕೇಸದು ಅರೆಸ್ಟ್ ವಾರಂಟ್ ಇಶ್ಯೂ ಆಗಿತ್ತು ನನ್ನ ಮ್ಯಾಗ. ಸೊ ಅವತ್ತು ನಾನು ಬರೋಕ್ಕಾಗಲ್ಲ ಅಂತೇಳಿ ನಾನು ಅವ್ರಿಗೆ ಸರ್ಗೆ ಲೆಟ್ರ್ ಬರೆದೆ.
ಅಲ್ಲ, ಇವತ್ತಾದ್ರೂ ಬಂದಿರಲ್ಲ, ಇನ್ಮೇಲೆ ವರದಿ ಸರ್ದಿ ಹೋಗ.
ಒಂದು ಮತ್ತೆ ಶುಕ್ರವಾರ, ಹೋದ ಶುಕ್ರವಾರ ಕೊಟ್ಟಿದ್ವಿ.
ಹ್ಞೂ ಸರ್,
ನಾನು ಬೆಂಗಳೂರಾಗ ಮೂರು ಮೀಟಿಂಗ್ ಕಂಟಿನ್ಯೂಸ್ ಆದವು.
ಸರಿ ಸರ್. ಇಲ್ಲ
ಒಂದು ಪಿ ಡಬ್ಲ್ಯೂ ಮಿನಿಸ್ಟರ್ದು.
ಎಲ್ಲಿದ್ರಿ?
ನಂಬರ್ ಒನ್ ಸರ್, ಇದು ಇದು ಸರ್ ಸಿ ವಿ ಸಿಯಿಂದ ರೆಸಲ್ಯೂಷನ್ ಮಾಡಿ ಠರಾವ್ ಪಾಸ್ ಠರಾವ್ ಪಾಸ್ ಮಾಡಿ ಡೆಪ್ಟಿ ಡೈರೆಕ್ಟ್ರಿಗೆ ಕಳ್ಸಿದ್ರು ನಮ್ಗೆ.
ಅಲ್ರಿ, ಇದು ಡಾಕ್ಟರ್ ತೋರ್ಸಂತ ಜಾಗ ಅನ್ರಿ. ಹಾ, ಆಫೀಸ್ಗಳು ತೋರ್ಸನ್ರ ಬಿಡ್ರಿ, ಎದಕ್ ಗೋಣ ಹಾಕ್ತೀರಿ?
ಕಟ್ಟಡ ಕಟ್ಟಕ್ಕೆ ಸರ್ಕಾರ
ಯಾಕಂದ್ರೆ ತೋರ್ಸ ಅವ್ರು ನೋಡ್ತಾರೆ, ನಾವೇ ನಾವೇ ಬೆಳಗ್ಗೆ ಬೆಳಗ್ಗೆ ಬರ್ತಾ ಅಲ್ಲಿ ಅವ್ರ ಆಫೀಸರ್.
ಅನುಮತಿ ಇಲ್ಲ, ಯಾವುದೇ ಲಿಖಿತ ಅನುಮತಿ ಇಲ್ಲದೆ ಇದನ್ನ ಇದು ಏನು ಟ್ಯಾಂಕ್ ಕಟ್ಟಕ್ಕೆ ಮಾಡಿದ್ದೆ ಸರ್.
ಹಾ, ಎಲ್ಲಿ ಬೇಕಲ್ಲೇ ಮಾಡೋದು.
ಸರ್,
ಇಲ್ಲ, ನಾನು
ತೆರವುಗೊಳಿಸಕ್ಕೆ ಆದೇಶ ಮಾಡಿದ್ರು. ಕ್ರೀಡಾ ಇಲಾಖೆ ಸರ್.
ಇಲ್ಲ ಇಲ್ಲ, ಇದನ್ನ ನಾವು ಕೊಡಿ ಅಂತ, ಲ್ಯಾಂಡ್ ಕೊಡಿ ಅಂತ ಒಂದ್ಸಲ ಕೇಳಿದ್ದೇವೆ ಸರ್. ಅದು ಅದರ ನಂತರ ನಾವು ಹಸ್ತಾಂತರ ಹಸ್ತಾಂತರ ತೊಗೊಂಡಿದ್ದೀವಿ.
ಕೇಳಿದಕ್ಕೆ ನಾವು ಹಸ್ತಾಂತರ ಮಾಡಿ.
ಡಾಕ್ಯುಮೆಂಟ್ಸ್ ಅದಾವ, ಸುಮ್ಮನೆ ತಂದು ಹಿಡ್ಕೊಂಡ್.
ಎಜುಕೇಶನ್ ಸೆಕ್ರೆಟರಿಯಿಂದ ನಮಗೆ ಆರು ಎಕರೆ ಮಂಜೂರಾಗಿದೆ ಸರ್. ಇದು ಓನ್ಲಿ ಫಾರ್ ಟೂರಿಸಂ ಸಲುವಾಗಿ ಮಂಜೂರಾಗಿದೆ.
ಅಲ್ಲಿ ಅವ್ರು ಕೊಟ್ಟಿ
ಅದನ್ನ ಬಿಟ್ಟು ಬೇಕಾದ್ ಮಾಡ್ಕೊ ಮಾಡ್ಕೊಳಲ್ಲ ಅವ್ರು. ನಮಗೇನಿಲ್ಲ, ಆಲ್ರೆಡಿ ಆಗಿದ್ದೈತೆ, ಫೌಂಡೇಶನ್ ಆಗಿದ್ದೈತೆ. ಇಲ್ಲಿ ಆತಂದ್ರೆ ಇದು ಇಡೀ ಒಂದು ಹದಿನೆಂಟು ಇಪ್ಪತ್ತು ಡಿವಿಷನಿಗೆ ನೀರಿನ ಸೌಲಭ್ಯ ಜಾಸ್ತಿ ಆಯ್ತು ಇಲ್ಲಿ ಮಾಡೋದ್ರಿಂದ.
ಇಪ್ಪತ್ತು ಲಕ್ಷ ಖರ್ಚು ಯಾರ್ದು? ನಮ್ಮ ಬಡವ್ರ ನಗರಸಭೆ ಫಂಡ್ ಅದು.
ಇದು ಹೈಟು ಜಾಸ್ತಿ ಇರೋದ್ರಿಂದ ನಾವು ಹಳೇದಲ್ಲಿ ಡಿಸ್ಮೆಂಟ್ ಡಿಸ್ಮೆಂಟಲ್ ಮಾಡಿ ಇಲ್ಲಿ ತಂದು ಹಾಕಿದ್ದಿದೆ.
ಹೌದಾ? ನಿಮ್ಮ ಡಿಪಾರ್ಟ್ಮೆಂಟ್ ಕೊಟ್ಟ ದುಡ್ಡು. ಹಾ,
ಇಲ್ಲ, ಡಿಸ್ಪ್ಲೇ ಇಲ್ಲಿ ತಂದು ಹಾಕಿಲ್ಲ. ಅದಕ್ಕೊಂದು ಕಾರಣ ಐತ್ರಿ. ಈಗೇನು ಮೊದಲು ಹಳೇದಿತ್ತಲ್ಲ, ಅದೇನು ಹೊಡೆದಾಕಿದ್ವಲ್ರಿ, ಅದು ಮೊದಲು ಹಳೇದು ಗಾರ್ಡನ್ದಾಗ ಕಟ್ಟಿದ್ದಿಲ್ಲ. ಈ ಸುಪ್ರೀಂ ಕೋರ್ಟ್ ಆದೇಶ ಐತಿ, ಗಾರ್ಡನ್ದಲ್ಲಿ ಕಟ್ಬಾರ್ದು. ಯಾಕೆ ಸರ್ ಗಾರ್ಡನ್ದಲ್ಲಿ ಕಟ್ಬಾರ್ದು ಅಂತ ಆ ಉದ್ದೇಶದಿಂದ ಅಲ್ಲೇ ಅಲ್ಲೇ ನಿರ್ಮಿಸ್ಬೇಕಂತಿತ್ತು. ಆದ್ರೆ ಆ ಆದೇಶ ಐತಂತ ನಮ್ಗೆ ಯಾವಾಗ ಹೇಳಿದ್ರು ಕಮಿಷನರ್ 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 ಯಾವಾಗ ಹೇಳಿದ್ರಿ, ಅವಾಗ ನಾವು ಜಾಗ ಬದಲಾವಣೆ ಮಾಡಬೇಕು ಅಂದಾಗ ನಮ್ಗೆ ಇದು ಸೂಕ್ತ ಅನಿಸ್ತು.
ಅದು ಒಂದು. ಆಮೇಲೆ ಇದು ಹದಿನೈದು ಕ್ಯೂಸೆಕ್ ನೀರಿಂದು ದೊಡ್ಡದು ಇದು.
ಅಲ್ಲಿದ್ದ ಜಾಗ ಏನೈತಲ್ಲ ಅಲ್ಲೇ ಮಾಡ್ಬೋದಿತ್ತು, ಆದ್ರೆ ಗಾರ್ಡನ್ ಜಾಗದಾಗಿತ್ತು.
ಇದು ದೊಡ್ಡ ಟ್ಯಾಂಕ್ ಅಲ್ಲ.
ಸರ್, ನಿಮಗೆ ದಯವಿಟ್ಟು ಇಷ್ಟ.